ಹಾ, ತುಕ ಮಾತಿರ್ಲ ಕುಲ್ಲಿ ಅವು ನೀರು ಅನಾಮಿಕೆ.
ಮೇಡಮ್.
ಹಾ.
ಯಾನ್ ಸುಮಾರು 6,000 ನಾಟಕಡು ಶ್ರೀ ಪಾತ್ರ ಮಲ್ತದ ಮಿನ್ಕ್ ದಿನ ರಂಗದ ಬೊಳ್ಳಿ.
ಹಾವು ಬರೀಟೆ ಕುಲ್ಲಿ ಬೋಡಾಪುನ್ ಬೋಡಾಪುನ್ ಮಲ್ಲ ಮಲ್ಲ ಲೈಟ್ದ ಬರೀಟ್ ಮಿನಿಚರ್ ಹಾವಪ್ಪಗ ನಮ್ಮ ಸುರು ಮಲ್ಪುಗತ್ತ ಸುರುಟು.
ಮೇಡಮ್, ಮೇಡಮ್, ಪ್ರಾರ್ಥನೆ ಯಾನೆ ಮಲ್ಪುವೆ.
ಪ್ರಾರ್ಥನೆ ತಾನೆ ಮುಲ್ಪ ಎಕ್ಕ ಭಜನೆನಾ ಅದು ಪತ್ನಾಜಕ್ಲೆ ಎತ್ತು ಉಲಾಯ್ಲಪ್ಪೇರ್ನ.
ಮೇಡಮ್, ಒಂದು ಯಾ
ಬೊಳ್ಳಿ ಪಾತೆರೆ ಬಲ್ಲಿ ಮನಿಪಂದೆ ಕುಲ್ಲಿ. ಮಾತ್ರೆಗಳು ನಮಸ್ಕಾರ. ಬಾಯಿಯವರು ಬೆಹನೋ.
ಮೇಡಮ್, ಬಣ್ಣಗನೆ ಬಾಯ್ ಬೇನ.
ಬಾಯಿ ಬೇನತ್ತು ಅಣ್ಣ ಮೆಗ್ದಿನಕ್ಲೆ. ಇನಿ ಬಾರಿ ಮಲ್ಲ ಸಂಖ್ಯೆ ನಮ್ಮ ಮುಲ್ಪ ಸೇರ್ದ ಒಂದು ದಾಯಿಗಂದು ಮಾತೆರೆಗಳ ಗೊತ್ತುಂಡು. ಇನಿ ನಮನ ಕಾಪುಡಾಯಿನ ಸರಕಾರ ಗೊತ್ತು ಗುರಿದಾಂತೆ ಅಪಕಪಕ ಗ್ಯಾಸ್ ಸಿಲಿಂಡರ್ದ ರೇಟ್ ಏರಾ ಒಂದುಂಡು. ಇಂಚ ಈ ಪರಿಸ್ಥಿತಿ ಆಂಡ ಎಲ್ಲೆ ನಮ್ಮಂಚಿನ ಪಾಪದಕಲ್ನ ಗತಿ ಎಂಚಿನ? ಹಾನಿ ನಂಗೆ ಧರ್ಮ ಗ್ಯಾಸ್ ಸಿಲಿಂಡರ್ ಕೊರ್ನಾಗ ಏತ್ತು ಖುಷಿ ಆಂಡ್ ಪಂಡ ಗ್ಯಾಸ್ ಸಿಲಿಂಡರ್ ತೆರ್ಪುನಗೈತ ದುನ್ನನೇ ಗೊತ್ತಾ ಒಂದಿಚ್ಚ.
ಉಕ್ಕು.
ಆಂಡ ಇತ್ತ ತಾನೆ ಆತನಂದ ಕೇಂಡ ಗ್ಯಾಸ್ ಸಿಲಿಂಡರ್ದ ರೇಟ್ ಏರ್ನಾಗ ಖಾಲಿ ಗ್ಯಾಸ್ ತಂಡೆನ್ ತೆರ್ಪೇರ್ ನೀ ನಾಲು ಜನ ಬೋಡಾಪು ಓಡಿ ಮುಟ್ಟುನು ನಮ್ಮ ಪರಿಸ್ಥಿತಿ. ಆನಿ ಕರಿಪತ್ತಿನ ಬಾಜನ ಕಣ್ಣು ಉರಿವುನ ದಿಕ್ಕೆಲ್ದ ಪುಗೆಟ್ಲ ಅಟಿಲ್ ಮಂತ್ ನೀಂದಿನ ಕುಲು ಎಂಕುಲು. ಇನಿ ದಾದಾತನೆ ಇನಿ ಕೇಂಡ ಪನ್ಪೆರೆ ಪೆಟ್ರೋಲ್ ಏರ್ನ ಗ್ಯಾಸ್ಗಳ ಏರುನೊಂದು ಸಬೂಬು ಕೊರ್ಪೆರೆ ನಮ್ಮ ರಾಜಕಾರಣಿ ನಕಲು. ಇತ್ತೆ ಪೆಟ್ರೋಲ್ಗೂ ಮಾತ್ರ ತೇರುಣಿ, ನಮ್ಮ ತಿಂಪಿನ ಅರಿ ಸಾಮಾನ್ಯಗಳ ರೇಟ್ ಏರೊಂದುಂಡು. ಅರಿ ಸಾಮಾನು ಕೈ ಪಾಡೆ ರಾಪುಜಿ, ತರಕಾರಿ ಮುಂಚಿನ ಮುಟ್ಟೆ ರಾಪುಜಿ. ಪೆಟ್ರೋಲ್ ಪುದರಿಡು ಮಾತೆಗ್ಲ ರೇಟ್ ಏರಾ ಒಂದು ನಮ್ಮನ್ನು ಬಲಿಪಶು ಮಲ್ತೊಂದುಲ್ಲೇರು. ಆತೇನ ಈ ಕೊರೋನಾ ಲಾಕ್ ಡೌನ್ ಪಂಡದು 2 ವರ್ಷ ಇಂಕ್ಲಿನ ಪೆದ್ದಂದಿ ಲೆಕ್ಕ ಮಲ್ತೇರಿ.
ಪಂದಂದಿ ಲೆಕ್ಕ.
ಸಾರಿ, ಪಂದಂದಿ ಲೆಕ್ಕ ಮಲ್ತೇರಿ. ಹಿಂಚಾಣೆ ನಮ್ಮಂಚಿನ ಪಾಪದಕ್ಲು ಬದುಕುನು ಎಂಚ? ಓ ಗ್ಯಾಸ್ ತಂಡೆ ಮೊಬೈಲ್ ಬಂದ್ ಮಲ್ಪ. ಈ ಪೊರ್ತುಡು ಮಾತ ಮೊಬೈಲ್ ಗೊತ್ತು ಕೋಪದ ಪೊರ್ತೇಪುನತ್ತೆ. ನಮ್ಮ ಮಹಿಳಾ ಸಂಘಟನೆಗಳು ಒಂಜಾವಡು, ನಮ್ಮ ಶಕ್ತಿ ತಾಕತ್ತು ದಾದ ಅಂತ ತೋಚ್ಪಾವಡು ಗೊತ್ತಾಣತ್ತ. ನಮ್ಮ ದೊಂಡೆ ಇಡೆಗೆ ಮಾತ್ರ ಅತ್ತೆ, ಗಲ್ಲಿಗೆ ಮಾತ್ರ ಅತ್ತೆ, ಬೆಂಗಳೂರಿಗೆ ಮಾತ್ರ ಅತ್ತೆ, ಡೆಲ್ಲಿ ಮುಟ್ಟಲ ಹಾಕಿ ನೋಡು. ಮಹಿಳಾ ಸಂಘಟನೆಗೆ, ಮಹಿಳಾ ಸಂಘಟನೆಗೆ. ಅವು ಡೆಲ್ಲಿ ಮುಟ್ಟಕ್ಕೇನು ಅವು ಅಪ್ಪದ ಗಲ್ಲಿಗೆಲ್ಲಕ್ಕೆ ಏನಂದು ಮತ್ತೆ ವಾಯ್ಸ್ ಕೊರು ಅವ. ಜಬುಡಾಲೆ ಜಬುಡಾಲೆ. ಜಬುಡಾಲೆ ಜಬುಡಾಲೆ.
ಗ್ಯಾಸ್ ಬೇಲೆ ಜಪಡಾಲೆ.
ಜೆಪಡಾಲೆ ಜೆಪಡಾಲೆ.
ನಿಕ್ಲೆ ಪುರ್ಸೊತ್ತಿತ್ತನ ಐನೊಂಜಿ ಬರೀಟು ಜಪಡಾಲೆ. ಐತ ಒಟ್ಟಿಗೆ ಬರಡು ಕೋರಸ್, ನಿನ್ನೊಂದು ಸಪರೇಟ್ ಅನ್ನ ಬೇತೆ ನಾಪುಂಡು ಗೊತ್ತಾಂಡತ್ತ? ಒರಿಪಾಲೆ ಒರಿಪಾಲೆ.
ಎಂಗ್ಲ ಬದುಕುನ ಒರಿಪಾಲೆ.
ಒರಿಪಾಲೆ ಒರಿಪಾಲೆ.
ಎಂಗ್ಲ ಬದುಕುನ ಒರಿಪಾಲೆ.
ಉಳಿಸಿ ಉಳಿಸಿ.
ಗ್ಯಾಸ್ ಬೆಲೆ ಇಳಿಸಿ.
ಉಳಿಸಿ ಉಳಿಸಿ.
ಗ್ಯಾಸ್ ಬೆಲೆ ಉಳಿಸಿ.
ಇಳಿಸಿ ಇಳಿಸಿ.
ಗ್ಯಾಸ್ ಬೆಲೆ ಇಳಿಸಿ.
ಇಳಿಸಿ ಇಳಿಸಿ.
ಗ್ಯಾಸ್ ಬೆಲೆ ಇಳಿಸಿ.
ಇಳಿಸಿ ಇಳಿಸಿ.
ಗ್ಯಾಸ್ ಬೆಲೆ ಇಳಿಸಿ.
ಆವಡಿ ಬಾರಿ ಪೊರ್ಲುಡು ನಮಕ್ ಸಪೋರ್ಟ್ ಮಾಡ್ತಾರೆ. ಕೋರಸ್ ಬಾರಿ ಪೊರ್ಲುಡು ಕೊರಿಯರ್.